ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇದ್ರದ್ದು ಕಟಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಸ್ಟಿಚಿಂಗ್ ವಿಡಿಯೋ ಬೇಕು ಅಂತ ಕೇಳ್ತಾ ಇದ್ರು, ಹಾಗಾಗಿ ಅದು ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಲೈನಿಂಗ್ ಬ್ಲೌಸ್ನ ಸಿಂಪಲ್ಲಾಗಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಇದೆ, ಒಂದ್ಸರಿ ಬೇಕು ಅಂದವರು ಹೋಗಿ ಚೆಕ್ ಮಾಡ್ಬೋದು. ಹಾಗೆ ತುಂಬ ಜನ ನನಗೆ ಪರ್ಸ್ನಲ್ಲಾಗಿ ಕಮೆಂಟ್ ಮಾಡ್ತಾಯಿದ್ರು ಸ್ಟಿಚಿಂಗ್ ವಿಡಿಯೋ ಹಾಕಿ ಅದ್ರದ್ದು ಹಾಗೆ ಅಂತ. ಹಾಗಾಗಿ ಸ್ಟಿಚಿಂಗ್ ವಿಡಿಯೋನ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪೀಸ್ ಎಲ್ಲ ತೊಗೊಂಡಿದ್ದೀನಿ. ಮೊದಲು ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಕಟಿಂಗ್ ಪೀಸ್ ಇತ್ತಲ್ವ, ಅದನ್ನೆಲ್ಲನೂ ಹಾಗೆ ನೀಟಾಗಿ ಎತ್ತಿಟ್ಕೊಂಡು ಈಗ ಸ್ಟಿಚಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಮೊದಲು ಇಲ್ಲಿ ಬೆಲ್ಟ್ ಪಟ್ಟಿನ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಬೆಲ್ಟ್ ಪಟ್ಟಿಗೆ ಟೋಟಲ್ಲು ಮೂರು ಪೀಸ್ ತೊಗೋಬೇಕಾಗುತ್ತೆ, ಎರಡು ಲೈನಿಂಗು, ಒಂದು ಮೇನ್ ಪೀಸು. ನಾನು ಕಟಿಂಗ್ ವಿಡಿಯೋದಲ್ಲಿ ಪೂರ್ತಿ ಎಲ್ಲನೂ ತೋರಿಸಿದ್ದೀನಿ. ನಿಮಗೆ ಒಂದ್ಸರಿ ಬೇಕು ಅಂದರೆ ಕಟಿಂಗ್ ವಿಡಿಯೋ ನೋಡಿ, ಆಮೇಲೆ ಈ ಸ್ಟಿಚಿಂಗ್ ವಿಡಿಯೋ ನೋಡಿ, ನೀಟಾಗಿ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿನ ಮೊದಲು ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ಬೆಲ್ಟ್ ಪಟ್ಟಿನ ಯಾವ ರೀತಿ ಸ್ಟಿಚಿಂಗ್ ಮಾಡಿದೆ ಅಂದರೆ ನಿಮಗೆ ನೋಡ್ತಾ ಇದ್ರಲ್ಲ ಗೊತ್ತಾಗುತ್ತೆ. ಎರಡು ಲೈನಿಂಗ್ ಪೀಸ್ನ ಕೆಳಗಡೆ ಭಾಗ ಬರಬೇಕು, ಮೇನ್ ಕ್ಲಾತು ಮೇಲ್ಭಾಗ ಬರೋ ರೀತಿ ಈ ರೀತಿ ನೀಟಾಗಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಹಾಗಾಗಿ ಹಾಗೆ ಲೈನಿಂಗ್ ಪೀಸು ಎರಡು ಪೀಸ್ ತೊಗೊಂಡಿದ್ದೀವಿ, ಯಾಕೆಂದರೆ ಅದು ಕಾಟನಲ್ಲೂ ಚೆನ್ನಾಗಿ ಗಟ್ಟಿ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು ಎರಡು ಲೈನಿಂಗು ಒಂದು ಮೇನ್ ಕ್ಲಾತ್ ತೊಗೊಂಡು. ಕೆಲವೊಬ್ಬರು ಎರಡು ಮೇನ್ ಕ್ಲಾತು ಒಂದು ಲೈನಿಂಗ್ ಕೂಡ ತೊಗೊತಾರೆ, ಅವರ ಇಷ್ಟ, ಯಾವ ರೀತಿ ಬೇಕು ಅಂದ್ರೂ ತೊಗೋಬೋದು. ಈಗ ನೋಡಿ, ಬೆಲ್ಟ್ ಪಟ್ಟಿನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ ಪೀಸ್ ಮೇಯ್ನ್ ಇರುತ್ತಲ್ವ, ಫಸ್ಟು ಕಟ್ ಮಾಡಿರೋದು, ಅದ್ರ ಮೆಜರ್ಮೆಂಟ್ಗೆ ಲೈನಿಂಗ್ ಮೇನ್ ಕ್ಲಾತು ಮತ್ತು ಇನ್ನೊಂದು ಪೀಸ್ ಎರಡೂ ನೀಟಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಬಂದು ಫ್ರಂಟ್ ಪಾರ್ಟ್ನ ಇಲ್ಲಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಪೈಪಿಂಗ್ನ ಕೊಡ್ತೀನಿ. ಹಾಗಾಗಿ ನೋಡಿ, ಈ ರೀತಿ ಲೈನಿಂಗ್ನ ಮೊದಲು ಫುಲ್ಲು ನೀಟಾಗಿ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಮೇನ್ ಕ್ಲಾತ್ಗೆ ನೀಟಾಗಿ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೀವು ಉಲ್ಟಾ ಮಾಡಿ ಅದಾದರೆ ಉಲ್ಟಾ ಕೂಡ ಮಾಡ್ಕೋಬೋದು, ನೆಕ್ ಪಾರ್ಟ್ ಎಲ್ಲನೂ ಉಲ್ಟಾ ಮಾಡಿಬಿಟ್ಟು ರೆಡಿ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಪೈಪಿಂಗ್ ಕೊಡೋದ್ರಿಂದ ನಾನು ಉಲ್ಟಾ ಮಾಡ್ತಾ ಇಲ್ಲ, ಇಲ್ಲಿ ಹಾಗೆ ಮೇನ್ ಕ್ಲಾತು ಮತ್ತು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಟ್ಯಾಚ್ ಮಾಡಿಕೊಂಡು ಎಲ್ಲ ನೀಟಾಗಿ ಈಗ ನೋಡಿ, ಎರಡು ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡಿದ್ದಾಯಿತು. ಈಗ ಬ್ಯಾಕ್ ಪಾರ್ಟ್ ಕೂಡ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟು ಕೆಳಗಡೆ ಭಾಗ ಒಂದೇ ಸರಿ ಫಿನಿಶಿಂಗ್ ಕೊಟ್ಕೋಬೇಕು, ಯಾಕೆಂದರೆ ಅದು ಬಾರ್ಡರ್ ಬಂದಿದೆ ಅಲ್ವಾ, ಹಾಗಾಗಿ ಅದನ್ನು ಒಂದೇ ಸರಿ ಫಿನಿಶಿಂಗ್ ಕೊಡ್ತಾ ಇದ್ದೀನಿ. ನೋಡಿ, ಕೆಳಗಡೆ ಭಾಗನ ಈ ರೀತಿ ಮಾಡಿಕೊಂಡು ಇಲ್ಲಿ ಉಲ್ಟಾ ಮಾಡ್ತಾ ಇದ್ದೀನಿ. ನೋಡಿ, ಮೇನ್ ಕ್ಲಾತ್ನ ಮೇಲ್ಭಾಗ ಬರೋ ರೀತಿ ನೋಡಿ ಈ ರೀತಿ ಇಟ್ಕೊಂಡು ಅದಕ್ಕೆ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಇದನ್ನು ಉಲ್ಟಾ ಮಾಡ್ಕೊತಾ ಇದ್ದೀನಿ. ನೀವು ನೋಡಿದ್ರೆ ನಿಮ್ಗೆ ಐಡಿಯಾ ಬಂದುಬಿಡುತ್ತೆ, ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ನೋಡ್ತಾ ಇದ್ದರೆ ನಿಮ್ಗೆ ಯಾವ ರೀತಿ ನಾವು ಸ್ಟಿಚ್ ಮಾಡ್ತಾ ಇದ್ದೀವಿ ಅಂತ ಐಡಿಯಾ ಬಂದುಬಿಡುತ್ತೆ. ನೋಡಿ, ಈಗ ಕೆಳಗಡೆ ಭಾಗ ಫಿನಿಶಿಂಗ್ ಕೊಟ್ಟಿದ್ದಾಯಿತು. ಹಾಗೆ ಇಲ್ಲಿ ನೆಕ್ಕುಗೆ ಪೈಪಿಂಗ್ ಕಟ್ಟೋದ್ರಿಂದ ಹಾಗೆ ನೋಡಿ ಲೈನಿಂಗ್ನ ಮೈನ್ ಕ್ಲಾತ್ಗೆ ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಮೊದಲು ನಾವು ಆದಷ್ಟು ನೀವು ದೊಡ್ಡ ಹೊಲಿಗೆ ಬೇಕಾದ್ರೂ ಇಟ್ಕೊಂಡು ಮಾಡ್ಕೋಬೋದು, ಇಲ್ಲ ಮಾಮೂಲಿ ಹೊಲಿಗೆಲ್ಲೂ ಕೂಡ ಮಾಡ್ಕೋಬೋದು. ಇದು ನನಗೆ ಮೋಟರ್ ಇರೋದ್ರಿಂದ ಏನು ಪ್ರಾಬ್ಲಮ್ ಅನಿಸೋದಿಲ್ಲ, ಮಾಮೂಲಿ ಹಾಗೆ ಹೊಲಿಗೆಗೆ ಅಟ್ಯಾಚ್ ಮಾಡ್ಕೊತೀನಿ. ನೀವು ಕಾಲಲ್ಲಿ ತುಳಿದು ಮಾಡೋದಾದರೆ ದೊಡ್ಡ ಹೊಲಿಗೆ ಇಟ್ಕೊಬಿಟ್ಟು ಬೇಗ ಬೇಗ ಅಟ್ಯಾಚ್ ಮಾಡ್ಕೋಬೋದು. ಈಗ ನೋಡಿ ಎಲ್ಲ ಪೀಸು ಅಟ್ಯಾಚ್ ಮಾಡಿದ್ದಾಯ್ತಲ್ವ, ಈ ರೀತಿ ಎಕ್ಸ್ಟ್ರಾಸ್ ಎಲ್ಲ ಏನಿರುತ್ತಲ್ವ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಪೀಸಾಗೂ ಅಷ್ಟೇ ಲೈನಿಂಗ್ಗೆ ಸಮ್ಮಕ್ಕೆ ಬರಬೇಕು. ಲೈನಿಂಗ್ ಅಲ್ಲದೆ ಮೇಯ್ನ್ ಕ್ಲಾತ್ ಎಕ್ಸ್ಟ್ರಾ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಡ್ಬೇಕು ಈ ರೀತಿ. ಈಗ ಫುಲ್ ಅವೆಲ್ಲನೂ ಬ್ಯಾಕು ಮತ್ತು ಫ್ರಂಟ್ದು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟಲ್ಲಿ ನೋಡಿ ಟಕ್ಸ್ ಪಾಯಿಂಟ್ನ ಹಿಡಿಬೇಕಾಗುತ್ತೆ. ಆ ಟಕ್ಸ್ ಪಾಯಿಂಟ್ನ ಏನು ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಆ ಮಾರ್ಕುಗೆ ನೀಟಾಗಿ ಮೂರು ಟಕ್ಸ್ ಪಾಯಿಂಟ್ನ ಮೊದಲೇ ಹಿಡಿಬೇಕಾಗುತ್ತೆ. ನೋಡಿ ಮಾರ್ಕ್ ಮಾಡುವಾಗ ನಾನು ಆಲ್ರೆಡಿ ಸ್ಟಿ ಕಟ್ಟಿಂಗ್ ವಿಡಿಯೋದಲ್ಲಿ ನೀಟಾಗಿ ಮಾರ್ಕ್ ಮಾಡೋದು ಹೇಗೆ ಅಂತ ಎಲ್ಲನೂ ತೋರಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಇಲ್ಲೂ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೈಡಲ್ಲಿ ಒನ್ ಟಕ್ಸ್ ಇರುತ್ತಲ್ವ, ಅದನ್ನು ನಾವು ಫಿಟ್ಟಿಂಗ್ ಕೊಡೋವಾಗ ಇಟ್ಕೋಬೇಕು. ಹಾಗೆ ನೋಡಿ ಮಾರ್ಕ್ ಮಾಡ್ದೇನೆ ಯಾವ ರೀತಿ ಫಿಟ್ಟಿಂಗ್ ಹಿಡಿಯೋದು ಅಂತ ತೋರಿಸ್ಕೊಡ್ತೀನಿ. ಫ್ರಂಟ್ ಪಾರ್ಟ್ ಇರುತ್ತಲ್ಲ ಅದನ್ನು ಈ ರೀತಿ ಉಕ್ಸ್ ಪಟ್ಟಿ ಬರುತ್ತಲ್ಲ ಆ ಸೈಡು ನೋಡಿ ಈ ರೀತಿ ಇಟ್ಕೊಂಡು ಮಧ್ಯಕ್ಕೆ ಸೆಂಟರ್ ಬರುತ್ತಲ್ಲ ಅಲ್ಲೊಂದು ಸರಿ ಒಂದು ಅರ್ಧ ಇಂಚಷ್ಟು ಇಟ್ಕೋಬೇಕು. ಹಾಗೆ ಕೆಳಗಡೆ ಭಾಗ ನೋಡಿ ಇಲ್ಲೂ ಕೂಡ ಅಷ್ಟೇ ಶೋಲ್ಡರ್ ಬರುತ್ತಲ್ಲ ಮೇಲ್ಭಾಗ ಶೋಲ್ಡರ್ಗೆ ಸಮೂಹಕ್ಕೆ ಈ ರೀತಿ ಅದನ್ನು ಕೂಡ ಹಿಡಿದು ಅಲ್ಲಿ ಒಂದು ಒರೆ ಒಂದೂವರೆ ಇಲ್ಲ ಎರಡು ಇಂಚಷ್ಟು ದಪ್ಪ ಇರೋರ್ಗಾದರೆ ಎರಡು ಇಂಚು ಇಲ್ಲ ಒಂದೂವರೆ ಇಂಚಷ್ಟು ಇಟ್ಕೋಬೋದು. ಹಾಗೆ ಇದು ಹಾರ್ಮೋಲ್ ಶೇಪ್ ಕೂಡ ಅಷ್ಟೇ ನೀಟಾಗಿ ಅದಕ್ಕೆ ಸಮನಾಗಿ ಬರೋ ರೀತಿ ಕೆಳಗಡೆದು ಏನು ಪಟ್ಟಿ ಹಿಡ್ದಿರ್ತೀವಲ್ವ ಅದಕ್ಕೆ ಸಮನಾಗಿ ಬರೋ ರೀತಿ ಮೇಲಕ್ಕೆ ಇಟ್ಕೊಂಡು ಇದನ್ನು ಕೂಡ ನಾವು ಹಿಡಿಬೋದು. ನಿಮಗೆ ಪ್ರಾಕ್ಟೀಸ್ ಇತ್ತು ಅಂದರೆ ಮಾರ್ಕ್ ಮಾಡೋ ಅವಶ್ಯಕತೆ ಏನೇ ಇರೋದಿಲ್ಲ. ಈಗ ಈ ಸೈಜ್ಗೆ ಇಷ್ಟಿಷ್ಟು ಹಿಡಿಬೇಕು ಅಂತ ಒಂದು ಐಡಿಯಾ ಬಂದುಬಿಡುತ್ತೆ. ಹಾಗಾಗಿ ಪ್ರಾಕ್ಟೀಸ್ ಇತ್ತು ಅಂದರೆ ಮಾರ್ಕ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಟಕ್ಸ್ ಪಾಯಿಂಟ್ನ ಹಿಡಿಬೋದು. ಹಾಗೆ ನೋಡಿ ಇಲ್ಲಿ ಬೆಲ್ಟ್ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಬೆಲ್ಟ್ ಪಟ್ಟಿನ ಮೇ ಬೆಲ್ಟ್ ಪಟ್ಟಿಲಿ ಒಂದು ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡೂ ಫ್ರಂಟ್ ಪಾರ್ಟಲ್ಲಿ ಮೇಲ್ಭಾಗ ಬರಬೇಕು. ಹಾಗೆ ಇನ್ನೊಂದು ಲೈನಿಂಗ್ ಪೀಸ್ ಬಂದು ಕೆಳಗಡೆ ಭಾಗ ಬರಬೇಕು. ನೋಡಿ ಈ ರೀತಿ ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡು ಫಸ್ಟ್ ಒಂದು ಇಲ್ಲ ಎರಡು ಹೊಲಿಗೆನ ಹಾಕ್ಕೊಳ್ಳಿ. ಆಮೇಲೆ ನೀಟಾಗಿ ಅದನ್ನು ಒಳಗಡೆ ಮಾಡ್ಕೊಳ್ಳಿ. ಮೇನ್ ಕ್ಲಾ ಮೇಲ್ಭಾಗದ್ದು ಏನು ಬಟ್ಟೆ ಇರುತ್ತಲ್ವ ಅದನ್ನೆಲ್ಲನೂ ಅದ್ರ ಒಳಗಡೆನೇ ಬರಬೇಕು. ಆ ರೀತಿ ಈ ರೀತಿ ಒಳಗಡೆ ಹಾಕ್ಕೊಂಡು ಅದನ್ನ ನೀಟಾಗಿ ಸ್ಟಿಚ್ ಮಾಡ್ಕೊತ ಬರಬೇಕು. ಬೆಲ್ಟ್ ಪಟ್ಟಿ ಪೀಸ್ ಏನು ಮೂರು ಪೀಸ್ ಇರುತ್ತೆ ಅದ್ರ ಮೇಲೆ ನೀಟಾಗಿ ಹೊಲಿಗೆ ಬರಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಬೆಲ್ಟ್ ಪಟ್ಟಿಲಿ ಯಾವುದೇ ರೀತಿ ಕೂಳೆ ಇರೋದ್ರಿಲ್ಲ, ಒಳ ಕೂಳೆ ಬಂದು ಒಳಗಡೆ ಹೋಗ್ಬಿಡುತ್ತೆ. ಕೂಳೆ ಅಂದರೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ವ ಆ ಎಕ್ಸ್ಟ್ರಾ ಬಟ್ಟೆ ಬಂದು ಒಳಗಡೆ ಹೋಗುತ್ತೆ. ನೀಟಾಗಿ ಕಾಣುತ್ತೆ, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಈ ಥರನೇ ಮಾಡೋದು. ನೋಡಿ ಈಗ ಈ ಸೈಡಿಂದ ಈ ರೀತಿ ಓಪನ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಹಾಗೆ ನೋಡಿ ಇದು ಸೈಡಲ್ಲಿ ಈ ರೀತಿ ಓಪನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕಪ್ಸ್ ಕೂಡ ಅಷ್ಟೇ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾನು ಟಕ್ಸ್ ಪಾಯಿಂಟ್ನ ಹಿಡಿದೆ ಅಲ್ವಾ, ಅದು ನೋಡಿ ಕಪ್ಸ್ ಕೂಡ ಅಷ್ಟೇ ಎಷ್ಟು ನೀಟಾಗಿ ಬಂದಿದೆ ಅಂತ. ಕೆಲವೊಬ್ಬರು ಕಪ್ಸ್ ಬರೋದೇ ಇಲ್ಲ, ಆ ರೀತಿ ಹಿಡ್ದಿರ್ತಾರೆ.
ಹಾಗೆ ಇದಕ್ಕೂ ಕೂಡ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ನೋಡಿ, ಮೇಲ್ಭಾಗ ಎರಡು ಪೀಸ್ ಹಾಕೋಬೇಕು, ಕೆಳಗಡೆ ಭಾಗ ಈ ರೀತಿ ಒಂದು ಪೀಸ್ ಬರೋ ರೀತಿ ನೀಟಾಗಿ ಇಟ್ಕೊಂಡು ಇಲ್ಲಿ ಒಂದು ಸೂಜಿ ಎಗ್ರಿಸ್ಕೊಂಡ್ರೆ ಸಾಕು. ಆಮೇಲೆ ನೀಟಾಗಿ ಅದ್ರ ಒಳಗಡೆ ಬರಬೇಕು ಆ ರೀತಿ. ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ ಬೇಕಾದ್ರೆ ಬೆಲ್ಟ್ ಪಟ್ಟಿ ಸ್ಟಿಚಿಂಗ್ ವಿಡಿಯೋ ಅಂತ ಹಾಕಿದ್ರೆ ನೀಟಾಗಿ ಅದರಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿ ತೋರಿಸಿದ್ದೀನಿ. ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿಕೊಂಡ್ರೆ ಇಲ್ಲಿ ಟೈಮು ತುಂಬಾ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಟಚ್ ಇತ್ತು ಅಂದರೆ ನೀವು ಬೇಗ ಬೇಗ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೋಬೇಕಾಗುತ್ತೆ. ಈ ರೀತಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದ್ರಿಂದ ಅದ್ರದ್ದು ಕೆಳಗಡೆ ಭಾಗ ಏನಿರುತ್ತೆ ಅದು ಒಳಗಡೆ ಹೋಗಿರುತ್ತೆ. ಅಂದರೆ ಎರಡನ್ನೂ ಅಟ್ಯಾಚ್ ಮಾಡ್ತೀವಲ್ಲ, ಅಲ್ಲಿ ಒಂದು ಅರ್ಧ ಇಂಚಷ್ಟು ಬಟ್ಟೆ ಇರುತ್ತಲ್ವ, ಅದು ಕೆಳಗಡೆದು ಎಲ್ಲ ಕೂಡ ಒಳಗಡೆ ಹೋಗಿರುತ್ತೆ, ಯಾವುದೇ ರೀತಿ ಕುಳೆ ಏನು ಕಾಣೋದಿಲ್ಲ. ಈಗ ನೋಡಿ, ಇದು ಕೂಡ ಫುಲ್ ಕಂಪ್ಲೀಟ್ ಆಯಿತು. ಈಗ ಇದನ್ನು ಕೂಡ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂತು ಬೆಲ್ಟ್ ಪಟ್ಟಿ ಎಲ್ಲ ಅಟ್ಯಾಚ್ ಮಾಡಿದ್ದಾದಮೇಲೆ. ಹಾಗೆ ನೆಕ್ಸ್ಟ್ ಈಗ ನಾವು ಫ್ರಂಟು ಮತ್ತು ಬ್ಯಾಕನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ನೋಡಿ, ಸ್ಲೀವ್ಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಲೀವ್ಸ್ನ ಉಲ್ಟಾ ಮಾಡೋದಷ್ಟೇ. ಈ ಕೆಳಗಡೆ ಪಾರ್ಟು ಬ್ಯಾಕ್ ಸೈಡ್ ಪಾರ್ಟ್ ಮಾಡಿದೆ ನೋಡಿ, ಆ ರೀತಿ ಬಾರ್ಡರ್ ಹತ್ರ ಅಟ್ಯಾಚ್ ಮಾಡಿಕೊಂಡು ಅಲ್ಲಿ ಫಿನಿಶಿಂಗ್ ಕೊಟ್ಕೊಂಡು ಮತ್ತು ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ಅಟ್ಯಾಚ್ ಮಾಡೋದು. ಅದೆಲ್ಲ ತುಂಬಾ ಈಸಿ, ಏನು ಕಷ್ಟ ಏನು ಇರೋದಿಲ್ಲ. ಬಾರ್ಡರ್ ಇರುತ್ತಲ್ವ, ಅಲ್ಲಿ ಉಲ್ಟಾ ಹಾಕ್ಕೋಬೇಕು. ಲೈನಿಂಗು ಮತ್ತು ಎರಡೂ ಒಳಗಡೆ ಬರೋ ರೀತಿ ಹಾಕ್ಕೊಂಡು ಬಾರ್ಡರ್ ಹತ್ರ ಒಂದು ಎಡ್ಜಲ್ಲಿ ಹಾಫ್ ಇಂಚಷ್ಟು ಗ್ಯಾಪ್ ಬಿಟ್ಟು ಒಂದು ಲೈನ್ ಹಾಕ್ಬಿಟ್ಟು ಆಮೇಲೆ ಅದು ಹೊಲಿಗೆ ಆದಮೇಲೆ ಮತ್ತೆ ಅದನ್ನು ಉಲ್ಟಾ ಮಾಡಿಕೊಂಡು ಮೇಲ್ಭಾಗ ಒಂದು ಕಿನ್ನರಿ ಹೊಡಿಬೇಕು. ಕಿನ್ನರಿ ಹೊಡೆದ್ಬಿಟ್ಟು ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡೂ ಅಟ್ಯಾಚ್ ಮಾಡೋದು. ಈ ರೀತಿ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ ಸ್ಲೀವ್ಸ್ ಪಾರ್ಟ್ನ. ಈಗ ಶೋಲ್ಡರ್ ಜಾಯಿಂಟ್ ಮಾಡ್ತಾಯಿದ್ದೀನಿ ನೋಡಿ, ಇಲ್ಲಿ ಫ್ರಂಟು ಮತ್ತು ಬ್ಯಾಕ್ ಎರಡೂ ಕೂಡ ಅಷ್ಟೇ ಶೋಲ್ಡರ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾವು ಶೋಲ್ಡರ್ನ ಜಾಯಿಂಟ್ ಮಾಡುವಾಗ ಮೇಲೆ ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಇರಬೇಕು, ಯಾಕೆಂದರೆ ನಾವು ಎಕ್ಸ್ಟ್ರಾ ಬಟ್ಟೆ ಕಟಿಂಗ್ ಮಾಡ್ಕೊಂಡಿರ್ತೀವಿ ಮಾಡುವಾಗ. ಹಾಗಾಗಿ ಜಾಯಿಂಟು ಒಂದು ಅರ್ಧ ಇಂಚಷ್ಟು ಬಟ್ಟೆನ ತಗೊಂಡು ಆದಷ್ಟು ಟೈಟು ಸ್ಟಿಚ್ ಬರೋ ರೀತಿನೇ ಎಲ್ಲ ಸ್ಟಿಚ್ಚನ್ನು ಹಾಕಿ, ತುಂಬ ಲೂಸ್ ಸ್ಟಿಚ್ ಎಲ್ಲ ಬರ್ತಾಯಿತ್ತು ಅಂದರೆ ಒಂದು ಸರಿ ನೋಡ್ಕೊಳ್ಳಿ. ಹಾಗೆ ಎರಡರಿಂದ ಮೂರು ಹೊಲಿಗೆ ಈ ರೀತಿ ಡಬಲ್ ಸ್ಟಿಚ್ಚು ಹೊಲಿಗೆ ಮೇಲೆ ಹೊಲಿಗೆನೇ ಬರೋ ರೀತಿ ಎರಡರಿಂದ ಮೂರು ಹೊಲಿಗೆನ ಹಾಕ್ಕೊಳ್ಳಿ. ಈಗ ನೋಡಿ, ಈ ರೀತಿ ಶೋಲ್ಡರ್ ಜಾಯಿಂಟ್ ಎಲ್ಲ ಆಯ್ತಲ್ವ. ಈಗ ನೆಕ್ಸ್ಟು ಪೈಪಿಂಗ್ ಕೊಡಬೇಕು. ನಾನು ಪೈಪಿಂಗ್ ಕೊಡೋದಕ್ಕೆ ನೋಡ್ತಾ ಇರ್ಬೋದು, ಇಲ್ಲಿ ಕ್ರಾಸ್ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕ್ರಾಸ್ ಪೀಸ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈಗ ಈ ಪೀಸ್ಗಳ್ನು ಕೂಡ ಅಷ್ಟೇ ಅದೇ ರೀತಿಯೇ ಕ್ರಾಸಾಗೆ ಅಟ್ಯಾಚ್ ಮಾಡ್ಕೋಬೇಕು. ನಿಮಗೆ ಅವ್ರದ್ದು ಅಂದರೆ ನೆಕ್ ಎಷ್ಟು ಯಾರ್ವ ಇದೆ ಅಂತ ನೋಡಿಕೊಂಡು ನಾನು ಫ್ರಂಟು ಬ್ಯಾಕ್ ಎಲ್ಲದಕ್ಕೂ ಪೈಪಿಂಗ್ಗೆ ಕೊಡೋ ರೀತಿ ಮಾಡ್ಕೊಂಡಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಲೆಂತಿಯಾಗೇ ಎಷ್ಟು ಬೇಕು ಫುಲ್ಲು ನೆಕ್ಕು ಇದೆಯಲ್ಲ ಅದಕ್ಕೆ ಅಷ್ಟಕ್ಕೂ ಎಷ್ಟು ಉದ್ದ ಬೇಕು ಅಂತ ನೋಡಿಬಿಟ್ಟು ಅಷ್ಟು ಪೀಸ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕ್ರಾಸ್ ಪೀಸನ್ನೇ ಅಟ್ಯಾಚ್ ಮಾಡ್ಕೋಬೇಕು. ಅಟ್ಯಾಚ್ ಮಾಡಿಕೊಂಡ್ರೆ ನೀಟಾಗಿ ಪೈಪಿಂಗು ಶೇಪ್ ಚೆನ್ನಾಗಿ ಬರುತ್ತೆ, ಹಾಗೆ ನೀಟಾಗಿ ಬರುತ್ತೆ ಪೈಪಿಂಗ್ ಕೊಡೋದಕ್ಕೆ. ಸ್ಟ್ರೈಟ್ ಪೀಸ್ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನೀಟಾಗಿ ಬರೋದಿಲ್ಲ, ಅದು ಸ್ವಲ್ಪ ಫೋಲ್ಡ್ ಆಗೋ ರೀತಿ ಆಗಿಬಿಡುತ್ತೆ. ಈ ಥರ ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡಾಗ ನೀವು ಯಾವ ರೀತಿ ಫೋಲ್ಡ್ ಮಾಡಿರೋ ಕೂಡ ಅದು ಸ್ಟ್ರೈಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಈಗ ನೋಡಿ, ಈ ಪೀಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು, ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸೈಡು ನಾನು ಇದನ್ನು ಸ್ಟಿಚ್ ಮಾಡ್ಕೊತೀನಿ. ಒಂದು ಸೈಡನ್ನ ಒಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಮೊದಲು ಒಂದು ಸ್ಟಿಚಸ್ನ ಹಾಕ್ಕೊತೀನಿ. ನೆಕ್ಸ್ಟ್ ಈಗ ಅದು ಪೀಸ್ ಏನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಈ ರೀತಿ ಬ್ಲೌಸ್ ಇರುತ್ತಲ್ಲ ಅದ್ರ ಮೇಲ್ಭಾಗ ನೋಡಿ ಈ ಥರ ಫ್ರಂಟಿಂದ ಮೇಲ್ಭಾಗನೇ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಕೆಳಗಡೆ ಇಟ್ಕೊತಾರೆ, ಕೆಲವೊಬ್ಬರು ಥ್ರೆಡ್ ಎಲ್ಲ ಕೊಡ್ತಾರೆ. ನಿಮಗೆ ಯಾವ್ದು ಈಸಿ ಆ ರೀತಿ ಮಾಡ್ಕೋಬೋದು. ಥ್ರೆಡ್ ಕೂಡ ಕೊಟ್ಟರು ಕೂಡ ಚೆನ್ನಾಗಿರುತ್ತೆ, ಬಟ್ ಅದು ಸ್ವಲ್ಪ ಕೆಲಸ ಜಾಸ್ತಿನೇ ಹಿಡಿಯುತ್ತೆ. ಹಾಗಾಗಿ ನಾನು ಇದೇ ರೀತಿ ಮಾಡಿರೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು ಮಾಮೂಲಿ ಶೋಲ್ಡರ್ಗೆ ಎಷ್ಟು ಬೇಕು ನಮಗೆ ನೋಡಿಕೊಂಡು ಒಂದು ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ಈ ರೀತಿ ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಎಕ್ಸ್ಟ್ರಾಸ್ ಏನಿರುತ್ತೆ ಆ ಕಡೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ಫೋಲ್ಡ್ ಮಾಡಿಬಿಟ್ಟು ಪೈಪಿಂಗ್ನ ಮೇಲ್ಭಾಗ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಪೈಪಿಂಗ್ ಕೊಟ್ಕೊಂಡು ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನೆಕ್ಸ್ಟ್ ಈಗ ಪೈಪಿಂಗ್ ಕೂಡ ಕೊಟ್ಟಿದ್ದೆಲ್ಲ ಆಯಿತು. ಪೈಪಿಂಗ್ ಆದರೂ ಕೊಡ್ಬೋದು, ನೀವು ಉಲ್ಟಾ ಮಾಡಾದರೂ ಮಾಡ್ಕೋಬೋದು, ಇಲ್ಲ ಅದೇನು ಬಟ್ಟೆ ಹೊಲಿತೀವಲ್ವ ಅದನ್ನು ಮತ್ತೆ ಫೋಲ್ಡ್ ಮಾಡಿಕೊಂಡು ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಹಾಗೆ ನೋಡಿ ಇಲ್ಲಿ ಸ್ಲೀವ್ ಪಾರ್ಟ್ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಕಟಿಂಗ್ ವಿಡಿಯೋದಲ್ಲಿ ನಾನು ನೀಟಾಗಿ ತೋರಿಸಿದ್ದೀನಿ ನಿಮಗೆ ಸ್ಲೀವ್ ಪಾರ್ಟು. ಹಾಗೆ ನೋಡಿ ಪೈಪಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ, ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ, ನೀಟಾಗಿ ಬಂದಿದೆ ಪೈಪಿಂಗು. ನೋಡಿ ಕ್ರಾಸ್ ಪೀಸ್ ಕಟ್ ಮಾಡಿರೋದ್ರಿಂದ ಎಷ್ಟು ನೀಟಾಗಿ ಬಂದಿದೆ ಅಂತ ಈ ರೀತಿ ಬಂದಿದೆ. ದಪ್ಪ ಕೂಡ ಬಂದಿದೆ, ಚೆನ್ನಾಗಿ ಬಂದಿದೆ. ಥ್ರೆಡ್ ಪೈಪಿಂಗ್ ಏನೋ ಅನ್ನೋ ರೀತಿ ಬಂದಿದೆ, ಚೆನ್ನಾಗಿ ಬಂದಿದೆ. ನೀವೇ ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇದೆ. ನೆಕ್ಸ್ಟ್ ಈಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ನಾನು ಸ್ಲೀವ್ಸ್ ಕೂಡ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೋಡಿ. ನೀಟಾಗಿ ಲೈನಿಂಗ್ ಏನಿರುತ್ತೆ ಅದಕ್ಕೆ ನೀಟಾಗಿ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿದ್ದೀನಿ. ಸೆಂಟರ್ ಪಾಯಿಂಟ್ನ ಗುರ್ತು ಮಾಡಬೇಕು ನಾವು. ಸೆಂಟರು ಬ್ಲೌಸಲ್ಲಿ ಸೆಂಟರು ಮತ್ತು ಸ್ಲೀವ್ಸ್ ಪಾರ್ಟಲ್ಲಿ ಸೆಂಟರ್ನ ಜಾಯಿಂಟ್ ಮಾಡಿ ಒಂದ್ಸರಿ ನೋಡಬೇಕು. ಕರೆಕ್ಟ್ ಮೆಸರ್ಮೆಂಟು ಕಟ್ ಮಾಡ್ಕೊಂಡ್ವಿ ಅಂದರೆ ನಮಗೆ ಎಂಡಿಂಗಿಂದ ಸ್ಟಿಚ್ ಮಾಡ್ಕೊತ ಬಂದರೂ ಸರಿ ಹೋಗುತ್ತೆ. ಇಲ್ಲಾಂದರೆ ನೀವು ಒಂದ್ಸರಿ ಸೆಂಟರ್ ಪಾಯಿಂಟಿಂದ ಲಾಸ್ಟ್ವರೆಗೂ ನೋಡಿಕೊಂಡು ಆಮೇಲೆ ನೀವು ಸ್ಟಿಚ್ನ ಮಾಡ್ಬೋದು. ನೋಡಿ ಈ ರೀತಿ ನೀಟಾಗಿ ಎಲ್ಲ ಅಷ್ಟೇ ಒಂದು ಅರ್ಧ ಅರ್ಧ ಇಂಚಷ್ಟು ಬಟ್ಟೆನ ಬಿಟ್ಕೊಳ್ಳಿ ಎಕ್ಸ್ಟ್ರಾ ಸೈಡ್ಗೆ, ಏಕೆಂದರೆ ನಾವು ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರ್ತೀವಲ್ವ ಮೊದಲೇ. ಹಾಗಾಗಿ ಈ ರೀತಿ ಹೊಲಿಗೆಗೆ ಅಂತಲೇ ಎಕ್ಸ್ಟ್ರಾ ಬಿಡೋದಕ್ಕೆ ಅಂತಲೇ ಒಂದು ಕಾಲು ಇಂಚಷ್ಟು ಸಾರಿ ಒಂದು ಅರ್ಧ ಇಂಚಷ್ಟು ಬಟ್ಟೆನ ಬಿಟ್ಟು ಒಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ತುಂಬ ಕಮ್ಮಿ ಬಿಟ್ಟರೆ ಏನಾಗುತ್ತೆ ಅಂದರೆ ಜಾಯಿಂಟಲ್ಲಿ ಬಿಗಿ ಅಥವಾ ಆದಾಗ ಈ ಥರ ಅವರು ಸ್ವಲ್ಪ ಹಾಕ್ಕೊಂಡಾಗೆಲ್ಲ ಟೈಟ್ ಏನಾದರೂ ಆಯಿತು ಅಂದರೆ ಆಗ ಅದು ಎಳೆಳೆ ಹಾಗೆ ಕಿತ್ಕೊಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಟ್ಟೆ ಜಾಸ್ತಿನೇ ಇರಬೇಕು ಜಾಯಿಂಟ್ ಮಾಡ್ತೀವಲ್ಲ ಆಗ. ಒಬ್ಬೊಬ್ಬರು ತುಂಬ ಹತ್ರಕ್ಕೆ ಜಾಯಿಂಟ್ ಮಾಡಿಬಿಡ್ತಾರೆ, ಒಂದು ಕಾಲು ಇಂಚು ಅಷ್ಟು ಬಿಟ್ಟಿರೋದಿಲ್ಲ ಬಟ್ಟೆ. ಅಷ್ಟು ಜಾಯಿಂಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಸ್ವಲ್ಪ ಬಿಗಿ ಆಯಿತು ಇಲ್ಲ ಟೈಟಾಗಿ ಹಾಕ್ಕೊಂಡ್ರು ಅಂದರೆ ಅಲ್ಲೇ ಹೊಲಿಗೆ ಹೊಲಿಗೆ ಬಿಚ್ಕೊಬಿಡುತ್ತೆ, ಆ ರೀತಿ ಕೂಡ ಆಗುತ್ತೆ. ಈಗ ನೋಡಿ ಎರಡು ಸೈಡು ಕೂಡ ಅಷ್ಟೇ ನೀಟಾಗಿ ಸ್ಲೀವ್ಸ್ ಎಲ್ಲ ಜಾಯಿಂಟ್ ಮಾಡ್ಕೊಂಡಿದ್ದಾಯಿತು.
ಈ ರೀತಿ ನೀ
ನೀಟಾಗಿ ಜಾಯಿಂಟ್ ಎಲ್ಲ ಮಾಡ್ಕೊಂಡಿದ್ಮೇಲೆ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ.
ಎರಡು ಸೈಡು ಕೂಡ ಅಷ್ಟೇ ಇದೇ ರೀತಿಯೇ ನೀವು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ನಾವಿಲ್ಲಿ ಕಾಜಿ ಪಟ್ಟಿ ಮತ್ತು ಉಕ್ಸ್ ಪಟ್ಟಿನ ಕಟ್ಟಬೇಕು. ನಾನು ಮೊದಲೇ ಕಟ್ಟಿಲ್ಲ ಕಾಜಿ ಪಟ್ಟಿ ಉಕ್ಸ್ ಪಟ್ಟಿ, ಯಾಕೆಂದರೆ ಪೈಪಿಂಗ್ ಕೊಟ್ಟ ಮೇಲೆ ಕಟ್ಟಬೇಕು. ನೀವು ಮೊದಲೇ ಕಟ್ಟಿದ್ರೆ ಪೈಪಿಂಗ್ ಕೊಡೋದಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಪೈಪಿಂಗ್ ಕೊಟ್ಟ ಮೇಲೆ ಕಟ್ಟಿದ್ರೆ ನೀಟಾಗಿ ಫಿನಿಶಿಂಗ್ ಕಾಣುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಕಾಜಿ ಪಟ್ಟಿಗೆ ಬಂದು ಒಂದು ಇಂಚಷ್ಟು ಬಟ್ಟೆ ತೊಗೋಬೇಕು. ಅಗಲ ಒಂದು ಇಂಚು, ಉದ್ದ ನಮಗೆ ಕಾಜಿ ಎಷ್ಟು ಉದ್ದ ಬೇಕು ನೋಡಿಕೊಂಡು ಅಷ್ಟು ತೊಗೊಂಡು ಡಬಲ್ ಫೋಲ್ಡ್ ಮಾಡಿ ಈ ರೀತಿ ಹೊಲ್ಕೋಬೇಕು. ಹೊಲ್ದಿದ್ದಾದಮೇಲೆ ನೋಡಿ, ಈ ರೀತಿ ಮೇಲ್ಭಾಗ ಒಂದು ಕಿನ್ನರಿ ನೋಡಿತಾ ಇದ್ದೀನಿ. ಈ ಸೈಡು ಕೂಡ ಅಷ್ಟೇ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫಿನಿಶಿಂಗ್ ಚೆನ್ನಾಗಿ ಬಂತು ಅಂದರೆ ನಮ್ಮದು ಬಟ್ಟೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಆದಮೇಲೆ ಈ ರೀತಿ ಇದ್ದು ಅದನ್ನು ಫೋಲ್ಡ್ ಮಾಡಿಕೊಂಡು ಉಕ್ಸ್ ಪಟ್ಟಿ ಬಂದು ನಮಗೆ ಬ್ಲೌಸ್ ಪೀಸ್ ಏನಿರುತ್ತಲ್ವ ಅದ್ರ ಮೇಲ್ಭಾಗ ಬರಬೇಕು. ನೋಡಿ, ಉಕ್ಸ್ ಪಟ್ಟಿ ಬಂದು ಫ್ರಂಟ್ ಪಾರ್ಟ್ ಇದೆಯಲ್ಲ ಅದ್ರ ಮೇಲ್ಭಾಗಕ್ಕೆ ಒಳಗಡೆಗೆ ಫೋಲ್ಡ್ ಮಾಡಿ ಅಟ್ಯಾಚ್ನ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಎಕ್ಸ್ಟ್ರಾ ಲೈನಿಂಗ್ ಪೀಸ್ನೇ ಮಾಡ್ಕೊಳ್ಳಿ, ಆದಷ್ಟು ಲೈನಿಂಗ್ ಪೀಸ್ನೇ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ನೋಡಿ, ಉಕ್ಸ್ ಪಟ್ಟಿ ರೆಡಿ ಆಯಿತು. ತುಂಬಾ ಈಸಿ, ಸ್ವಲ್ಪ ಕಲಿಯೋವರೆಗೂ ಅಷ್ಟೇ. ನೆಕ್ಸ್ಟ್ ಈಗ ಕಾಜಿ ಪಟ್ಟಿ, ಕಾಜಿ ಪಟ್ಟಿನ ಕೆಳಗಡೆ ಭಾಗಕ್ಕೆ ನಾವು ಮಾಡಬೇಕು, ಮೇಲ್ಭಾಗ ಮಾಡಬಾರ್ದು. ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅದನ್ನು. ನೋಡಿ, ಕೆಳಗಡೆ ಭಾಗದಿಂದ ಮೊದಲು ನಾವು ಇದನ್ನು ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೆ ಒಂದು ಎರಡು ಇಂಚಷ್ಟು ಅಗಲ ಮತ್ತು ಉದ್ದ ಎಷ್ಟಿದೆ ಅಂತ ನೋಡಿಕೊಂಡು ಅಷ್ಟು ಬಟ್ಟೆನ ತೊಗೊಳ್ಳಿ. ನೋಡಿ, ಈ ರೀತಿ ತೊಗೊಂಡು ಕೆಳಗಡೆ ಭಾಗದಿಂದ ಮೊದಲು ಅಟ್ಯಾಚ್ ಮಾಡ್ಕೋಬೇಕು. ಅಟ್ಯಾಚ್ ಮಾಡಿದ ಮೇಲೆ ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಮೊದಲೇ ಬೇಕಾದ್ರೂ ಅಳತೆ ಮಾಡಿ ಕಟ್ ಮಾಡ್ಕೋಬೋದು, ಯಾಕೆಂದರೆ ನನಗೆ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ನಾವು ಮೊದಲು ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು, ಎಷ್ಟು ನಮಗೆ ಬೇಕು ಅಂತ ನೋಡಿಕೊಂಡು. ಅದು ಜಾಯಿಂಟ್ ಇರುತ್ತಲ್ವಾ, ಈಗ ಲೈನಿಂಗ್ ಪೀಸ್ನ ಜಾಯಿಂಟ್ ಮಾಡಿದ್ದೀನಲ್ವ, ಅದರಿಂದ ಕೆಳಗಡೆ ಭಾಗನೇ ಬರಬೇಕು ಉಕ್ಸ್ ಪಟ್ಟಿ, ಮೇಲ್ಭಾಗ ಬರಬಾರ್ದು. ನಿಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನೀವು ಆಲ್ರೆಡಿ ಹೊಲ್ದಿರೋ ಅಂಥ ಬ್ಲೌಸ್ ಇರುತ್ತಲ್ಲ ಅದರಲ್ಲಿ ಅಬ್ಸರ್ವ್ ಮಾಡಿ ನೋಡಿ. ಉಕ್ಸ್ ಪಟ್ಟಿ ಮತ್ತು ಕಾಜಿ ಪಟ್ಟಿ ಇರುತ್ತಲ್ಲ, ಎರಡು ಸೈಡು ಕೂಡ ಅಷ್ಟೇ ಫ್ರಂಟ್ ಪಾರ್ಟು ಕಾಜಿ ಪಟ್ಟಿ ಉದ್ದ ಇರುತ್ತೆ, ಉಕ್ಸ್ ಪಟ್ಟಿ ಕಮ್ಮಿ ಇರುತ್ತೆ. ಏಕೆಂದರೆ ಉಕ್ಸ್ ಪಟ್ಟಿ ಬಂದು ಮೇಲೆ ಬಂದಿರುತ್ತೆ, ಅಂದರೆ ಬ್ಲೌಸ್ ಮೇಲೇ ಒಳಗಡೆ ಭಾಗಕ್ಕೆ. ಕಾಜಿ ಪಟ್ಟಿ ಬಂದು ಬ್ಲೌಸ್ದು ಏನು ಪೀಸ್ ಇರುತ್ತೆ ಅದರಿಂದ ಕೆಳಗಡೆ ಭಾಗ ಇರುತ್ತೆ ಸ್ವಲ್ಪ, ಹಾಗಾಗಿ ಕಾಜಿ ಪಟ್ಟಿ ಉದ್ದ ಇರುತ್ತೆ, ಉಕ್ಸ್ ಪಟ್ಟಿ ಕಮ್ ಸ್ವಲ್ಪ ತುಂಡ ಇರುತ್ತೆ, ಒಂದು ಇಂಚು ಅಷ್ಟು. ಈಗೇನು ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ ನೋಡು, ಅಷ್ಟು ಕಮ್ಮಿ ಇರುತ್ತೆ. ಈಗ ನೋಡಿ, ಅದನ್ನು ಕೆಳಗಡೆ ನಾವು ಈ ಪೀಸ್ನ ಏನು ಜಾಯಿಂಟ್ ಮಾಡಿದ್ದೀವಲ್ಲ ಅದರಿಂದ ಕೆಳಗಡೆಗೆ ಆ ಹೊಲಿಗೆ ಬಂದಿರುತ್ತಲ್ಲ ಆ ಹೊಲಿಗೆಗೆ ನೀಟಾಗಿ ಇನ್ನೊಂದು ಹೊಲಿಗೆ ಕೂಡ ಮೇಲ್ಭಾಗದ ಹೊಲಿಗೆ ಬರಬೇಕು, ಆ ರೀತಿ ಅಟ್ಯಾಚ್ನ ಮಾಡ್ಕೊಳ್ಳಿ. ನೆಕ್ಸ್ಟಲ್ಲಿ ಒಂದು ಎರಡರಿಂದ ಮೂರು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ನೀವು ಇದರಲ್ಲೇ ಹೋಲ್ ಬಿಡೋದಾದರೆ, ಅಂದರೆ ಗೂಡ್ ಥರ ಬಿಡೋದಾದರೆ ಬಿಡ್ಬೋದು, ಬಟ್ ನಾನಿಲ್ಲಿ ಕಾಜಿ ಹಾಕ್ತಾಯಿದ್ದೀನಿ ದಾರದಲ್ಲಿ ಹಾಕೋದ್ರಿಂದ ನಾನು ಹಾಗೆ ಇದನ್ನು ಹೊಲ್ಕೊತಾ ಇದ್ದೀನಿ. ಯಾಕೆಂದರೆ ಈಗ ಗೂಡು ಬಿಡೋದ್ರಿಂದ ಕೆಲವೊಬ್ರು ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡೋದಿಲ್ಲ. ಎಲ್ಲರೂ ದಾರ ಹಾಕ್ಕೊಡಿ ಅಂತ ಕೇಳ್ತಾರೆ ಜಾಸ್ತಿ. ಹಾಗಾಗಿ ನಾನು ಮೊದಲೇ ದಾರ ಹಾಕ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಗೂಡು ಬಿಟ್ಟಾಗ ಏನು ಅಂದರೆ ಹಾಕ್ಕೊಳ್ಳೋಕೆ ಹೋದಾಗ ಬೇರೆ ಬಟ್ಟೆ ಎಲ್ಲ ಗಿಂಚ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಆಲ್ಮೋಸ್ಟು ದಾರದಲ್ಲೇ ಮಾಡೋದು. ಹಾಗಾಗಿ ನಾನು ಕೂಡ ಇಲ್ಲಿ ಗ್ಯಾಪ್ ಹಾಗೆ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಈಗ ಅಟ್ಯಾಚ್ ಮಾಡಿದ್ದಾಯ್ತಲ್ವ, ಸೈಡ್ ಫಿನಿಶಿಂಗ್ ಕೊಡೋ ಮೊದಲು ನಾವಿಲ್ಲಿ ಓವರ್ಲಾಕ್ನ ಮಾಡ್ಕೊಬಿಡೋಣ. ಸ್ಲೀವ್ಸ್ ಪಾರ್ಟ್ ಏನಿರುತ್ತಲ್ವ ಅದನ್ನು ಓವರ್ಲಾಕ್ ಮಾಡ್ಕೊಳ್ಳೋಣ.
ನೀವು ಆಮೇಲೆ ಕೂಡ ಮಾಡ್ಬೋದು, ಓವರ್ಲಾಕ್ ಇತ್ತು ಅಂದರೆ ಮಾಡ್ಕೋಬೋದು, ಇಲ್ಲ ಅಂದರೆ ಆಮೇಲೆ ಕೂಡ ಮಾಡ್ಬೋದು ಸ್ಟಿಚಿಂಗ್ ಎಲ್ಲ ಆದಮೇಲೆ. ಹಾಗೆ ಬ್ಯಾಕ್ ಸೈಡು ಟಕ್ಸ್ ಇತ್ತಲ್ಲ, ಅದನ್ನು ಕೂಡ ಇಲ್ಲಿ ಹೊಲ್ಕೊತಾ ಇದ್ದೀನಿ ನೋಡಿ. ಬ್ಯಾಕ್ ಸೈಡು ಟಕ್ಸ್ ಇರುತ್ತಲ್ಲ, ಅದನ್ನು ಒಂದು ಅರ್ಧ ಅರ್ಧ ಇಂಚಷ್ಟು ನೋಡಿ, ಈ ರೀತಿ ಅರ್ಧ ಅರ್ಧ ಇಂಚಷ್ಟು ಟಕ್ಸ್ನ ಇಟ್ಕೋಬೇಕಾಗುತ್ತೆ. ಈ ಟಕ್ಸ್ನ ನಾವು ಶೋಲ್ಡರ್ ಪಾಯಿಂಟ್ ಇರುತ್ತಲ್ಲ, ಆ ಶೋಲ್ಡರ್ ಪಾಯಿಂಟ್ಗೆ ಸಮಕ್ಕೆ ಕೆಳಗಡೆ ಭಾಗ ಹಿಡಿಬೇಕಾಗುತ್ತೆ ನೋಡಿ. ಇದು ಶೋಲ್ಡರ್ ಇರುತ್ತಲ್ಲ, ಆ ಶೋಲ್ಡರ್ಗೆ ಸಮ ಬರೋ ರೀತಿ ಕೆಳಗಡೆ ಭಾಗ ಹಿಡಿಬೇಕಾಗುತ್ತೆ. ನೆಕ್ಸ್ಟ್ ಈಗ ನಾವು ಆಲ್ಮೋಸ್ಟ್ ಫಿನಿಶಿಂಗ್ ಹಂತಕ್ಕೆ ಬಂದಿದೆ. ಈಗ ಫೈನಲ್ ಫಿನಿಶಿಂಗ್ ಕೊಡಬೇಕು. ಹಾಗಾಗಿ ಅಳತೆ ಬ್ಲೌಸ್ ಇರುತ್ತಲ್ವ, ಅಳತೆ ಬ್ಲೌಸಲ್ಲಿ ಉಕ್ಸ್ ಪಟ್ಟಿ ಮತ್ತು ಕಾಜಿ ಪಟ್ಟಿ ಎಲ್ಲ ಎಷ್ಟಿದೆ ಅಂತ ನೋಡಿಕೊಂಡು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಈಗ ಉಕ್ಸ್ ಪಟ್ಟಿ ಮತ್ತು ಕಾಜಿ ಪಟ್ಟಿ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಬ್ಯಾಕ್ ಸೈಡ್ ಕೂಡ ಅಷ್ಟೇ, ಅವ್ರದ್ದು ಅಳತೆ ಬ್ಲೌಸಲ್ಲಿ ಬ್ಯಾಕ್ ಎಷ್ಟಿದೆ ಅಂತ ನೋಡಿಕೊಂಡು ನೀಟಾಗಿ ಜಾಯಿಂಟ್ ಬಂದಿರುತ್ತಲ್ಲ ಆ ಕಡೆ ಈ ಕಡೆ, ಆ ಜಾಯಿಂಟು ಎಲ್ಲಿಗೆ ಬಂದಿದೆ ಅಂತ ನೋಡಿಕೊಂಡು ಈ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಹಾಗೆ ಆರ್ಮೋಲು ಮತ್ತು ಸ್ಲೀವ್ಸ್ ಹತ್ರ ಕೆಳಗಡೆ ಎಲ್ಲ ನಾವು ಟೇಪಲ್ಲೇ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಹೆಚ್ಚು ಕಮ್ಮಿ ಬಂತು ಅಂದರೆ ಫ್ರಂಟಲ್ಲಿ ಈ ಕಡೆ ಸೈಡ್ ಟಕ್ಸ್ ಇರುತ್ತಲ್ವ, ಅದು ಹೆಚ್ಚು ಕಮ್ಮಿ ಬಂತು ಅಂದರೆ ಮಾತ್ರ ಇಟ್ಕೊಳ್ಳಿ, ಇಲ್ಲಾಂದರೆ ಏನು ಬೇಕಾಗೋದಿಲ್ಲ. ಕೆಲವೊಂದು ಬ್ಲೌಸಲ್ಲಿ ಸರಿ ಹೋಗುತ್ತೆ, ಕೆಲವೊಂದು ಬ್ಲೌಸಲ್ಲಿ ಫ್ರಂಟು ಉದ್ದ ಆಗುತ್ತೆ, ಆಗ ಮಾತ್ರ ಇದು ಸೈಡು ಟಕ್ಸ್ ಏನಿರುತ್ತೆ ಅದನ್ನು ಹಿಡಿಬೇಕಾಗುತ್ತೆ. ಕೆಲವೊಂದು ಬ್ಲೌಸ್ಗೆ ಬರುತ್ತೆ, ಕೆಲವೊಂದು ಬ್ಲೌಸ್ಗೆ ಬರೋದಿಲ್ಲ. ಹಾಗಾಗಿ ಹಾಗೆ ಇದು ಆರ್ಮೋಲ್ ಎಷ್ಟಿದೆ ಅಂತ ನೋಡ್ಕೊತಾ ಇದ್ದೀನಿ. ಆರ್ಮೋಲು ಮತ್ತು ಫ್ರಂಟ್ ಪಾರ್ಟ್ ಕೂಡ ಅಷ್ಟೇ, ಎರಡೂ ಕೂಡ ನೋಡ್ಕೋಬೇಕು, ಎರಡೂ ಮಾರ್ಕ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಸೇಮ್ ಬರುತ್ತೆ. ಕಟ್ಟಿಂಗ್ ಎಲ್ಲ ಸರಿ ಇತ್ತು ಅಂದರೆ ಆರ್ಮೋಲು ಮತ್ತು ಫ್ರಂಟ್ ಪಾರ್ಟು ಅಂದರೆ ಶೋಲ್ಡರ್ ಹತ್ರ ಜಾಯಿಂಟ್ ಬರುತ್ತಲ್ಲ, ಅದು ಕರೆಕ್ಟಾಗೆ ಬಂದಿರುತ್ತೆ. ಈಗ ನೋಡಿ ಎಲ್ಲನೂ ಮಾರ್ಕ್ ಮಾಡಿಬಿಟ್ಟು ಹಾಗೆ ಸ್ಲೀವ್ಸ್ ಹತ್ರ ಕೂಡ ಅಷ್ಟೇ ನಮಗೆ ಎಷ್ಟು ಇಂಚ್ ಬೇಕು ಅಂತ ನೋಡಿಕೊಂಡು ನೀಟಾಗಿ ನೀವು ಒಂದೊಂದು ಹೊಲಿಗೆನ ಹಾಕ್ಕೊಳ್ಳಿ. ಹಾಗೆ ಅದ್ರ ಪಕ್ಕದಲ್ಲಿ ಒಂದು ಎರಡರಿಂದ ಮೂರು ಎಕ್ಸ್ಟ್ರಾ ಹೊಲಿಗೆನ ಹಾಕಿರಿ. ಒಂದೊಂದು ಅರ್ಧ ಕಾಲು ಕಾಲು ಇಂಚ್ಗೆ ಒಂದೊಂದು ಹೊಲಿಗೆನ ಹಾಕಿರಿ. ಯಾಕೆಂದರೆ ಅವರು ಟೈಟು ಲೂಸ್ ಆಯಿತು ಅಂದರೆ ಬಿಚ್ಕೊತಾರೆ. ಹಾಗೆ ಅಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಬಟ್ಟೆ ಎಕ್ಸ್ಟ್ರಾ ಇದೆ ಅಂತ. ಹಾಗಾಗಿ ಸ್ವಲ್ಪ ಬಟ್ಟೆ ನಾವು ಎಕ್ಸ್ಟ್ರಾನೇ ಬಿಡಬೇಕಾಗುತ್ತೆ. ನೋಡಿ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಬಿಟ್ಟು ನಾವು ಹೊಲಿಗೆನ ಹಾಕ್ಕೋಬೇಕಾಗುತ್ತೆ. ಆದಷ್ಟು ಎಂಡಿಂಗು ಮತ್ತು ಸ್ಟಾರ್ಟಿಂಗ್ ಎರಡು ಕಡೆಯೂ ಕೂಡ ಅಷ್ಟೇ ರಫ್ ಹೊಡೀರಿ. ಸ್ಟಾರ್ಟಿಂಗಲ್ಲೇ ಆಗಲಿ ಮತ್ತು ಎಂಡಿಂಗಲ್ಲೇ ಆಗಲಿ ಆದಷ್ಟು ರಫ್ ಹೊಡೆದ್ಬಿಟ್ಟು ಹೊಲಿಗೆನ ಸ್ಟಾರ್ಟ್ ಮಾಡಿ ಮತ್ತು ಎಂಡ್ ಮಾಡಿ. ಹಾಗೆ ಇನ್ನೊಂದು ಸೈಡು ಕೂಡ ಅಷ್ಟೇ ಅದೇ ರೀತಿಯೇ ನೀಟಾಗಿ ಫಿಟ್ ಹೊಲಿಗೆನ ಹಾಕ್ಕೊಂಡು ಫಿಟ್ಟಿಂಗ್ನ ಇಟ್ಕೋಬೇಕಾಗುತ್ತೆ. ಈಗ ನಾನು ಎರಡು ಸೈಡು ಕೂಡ ಅಷ್ಟೇ ಕಂಪ್ಲೀಟ್ ಆಯಿತು. ಹಾಗೆ ಅಳತೆ ಬ್ಲೌಸ್ನ ಹಿಡಿದು ನೋಡ್ತಾ ಇದ್ದೀನಿ. ಅವರು ಸ್ವಲ್ಪ ಲೂಸ್ ಬೇಕು ಅಂದಿದ್ರು, ಹಾಗಾಗಿ ನಾನು ಸ್ವಲ್ಪ ಲೂಸ್ ಇಟ್ಟಿದ್ದೀನಿ ಅದಕ್ಕಿನ್ನ. ಹಾಗೆ ಈಗ ನೋಡಿ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಬ್ಲೌಸ್, ನೀವೇ ನೋಡ್ತಾ ಇರ್ಬೋದು. ಹಾಗೆ ನೋಡಿ ಇಲ್ಲಿ ಆರ್ಮೋಲ್ ಜಾಯಿಂಟ್ ಇರುತ್ತೆ ನೋಡಿ, ಅದು ಎರಡು ಕೂಡ ಅಷ್ಟೇ ಒಂದು ಅಂದರೆ ಎರಡು ಕೂಡ ಒಂದೇ ಲೆವೆಲ್ಗೆ ಬಂದಿರಬೇಕು. ಆ ರೀತಿ ಬಂತು ಅಂದರೆ ನಿಮ್ಮದು ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಕರೆಕ್ಟಾಗಿದೆ ಅಂತ ಒಂದು ಅರ್ಥ ಕೂಡ ಬರುತ್ತೆ. ಹಾಗೆ ಅವ್ರಿಗೆ ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ಕುತ್ಕೊಳ್ಳುತ್ತೆ.
ಈಗ ನೋಡಿ, ಬ್ಲೌಸು ರೆಡಿ ಆಯಿತು. ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ನಿಮ್ಗೆ ಇನ್ನೂ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. Thank you for watching. Thank you all.